ಹಾಯ್, ಹಲೋ, ನಮಸ್ತೆ, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ, ಅನಂತರ ವೀಕ್ಷಿಸಿ ವೀಕ್ಷಿಸಿ ಅಂತ ಹೇಳ್ತೀನಿ. ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಪ್ಪ ಅನ್ನೋದಾದರೆ, ನನ್ನ ಈ ವೀಕ್ನ ನನ್ನ ವರ್ಕ್ ಫ್ರಮ್ ಹೋಮಲ್ಲಿ ನನ್ನ ಈ ವೀಕ್ನ ಸ್ಯಾಲ್ರಿನ ಶೋ ಮಾಡ್ತಾ ಇದ್ದೀನಿ. ನಂತರ ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ರಿ, ಯಾರ್ಯಾರು ಏನೇನು ನನ್ನ ನನ್ನ ಜೊತೆ ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದೀರೋ ಅದ್ರ ಬಗ್ಗೆ ಎಲ್ಲ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಕಂಪನಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಡ್ತೀನಿ. ಯಾರಿಗೆಲ್ಲ ತುಂಬ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗಲಿ ಅಂತೇಳಿ ನಾನು ಈ ಜಾಬ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರೋದು. ಕಂಪ್ನಿ ಅಲ್ಲಿದೆ, ಯಾವ ರೀತಿ ಇದೆ ಅನ್ನೋದು ಅದನ್ನೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡ್ತಾ ಹೋಗೋಣ. ಮತ್ತು ಇನ್ನೂ ಒಂದು ಜಾಬ್ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹೆಣ್ಮಕ್ಳು ಯಾವ್ಯಾವ ಕೆಲಸ ಮಾಡ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ನೋಡ್ತಾ ಹೋಗೋಣ. ಇವಾಗ ಮೊದಲನೇದಾಗಿ ಬಂದು ನಿಮಗೆ ಎಲ್ಲರಿಗೂ ಒಂದೇ ಡೌಟು, ಹಾಂ ಕಂಪ್ನಿ ಫೇಕ್ ಇರ್ಬೋದು ಫೇಕ್ ಇರ್ಬೋದು ಕಂಪ್ನಿ ಬಂದು ಮೆಸೇಜ್ ಮಾಡಿಬಿಡ್ತೀರಾ, ತುಂಬ ಜನ ಮೆಸೇಜ್ ಮಾಡ್ತೀರಾ. ಈಗ ಬಂದು ಜಾಯ್ನ್ ಆಗ್ತೀರಾ, ಈಗ ಜಾಯ್ನ್ ಆಗ್ತಾಯಿದ್ದೀರಾ, ಆಲ್ಮೋಸ್ಟು ತುಂಬ thanks ಅಂತ ಹೇಳ್ತೀನಿ. ಜಾಯ್ನಿಂಗ್ ಆಗ್ತಾಯಿದ್ದೀರಾ, ಕೆಲಸಗಳು ಮಾಡ್ತಾಯಿದ್ದೀರಾ, ಕೆಲಸದ ಬಗ್ಗೆ ತಿಳ್ಕೊಂಡು ಕೆಲಸನ ಮಾಡ್ತಾಯಿದ್ದೀರಾ. ಹಾಗಾಗಿ ಎಲ್ಲರಿಗೂ ತುಂಬ ಪ್ರೋತ್ಸಾಹದಿಂದ ನಾನು ಎಲ್ಲರೂ ಎಲ್ಲರಿಗೂ ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸಿ ಕೆಲಸಕ್ಕೆ ಜಾಯ್ನ್ ಮಾಡಿಸ್ಕೊತಾ ಇದ್ದೀವಲ್ವ. ಈಗ ಹಾಗೆ ಕೂಡ ನಿಮ್ಮನ್ನ ಜಾಯಿನ್ ಮಾಡಿಸ್ಕೊಳ್ಳೋದಿಲ್ಲ, ಯಾರನ್ನೂ ಕೂಡ ಬಲವಂತವಾಗಿ ಕರ್ಕೊಬಂದು ಕೆಲಸ ಮಾಡಿಸಲ್ಲ. ಈ ಕಂಪ್ನಿ ನಾನು ಮಾಡ್ತಾ ಇರೋಂಥ ಕಂಪ್ನಿ ಬಲವಂತವಾಗಿ ಯಾರಿಗೂ ಕೆಲಸ ಮಾಡಲ್ಲ. ನಿಮಗೆ ಕೆಲಸ ಮಾಡಬೇಕು, ನಾನು ಕೂಡ ದುಡ್ಡು ದುಡ್ಕೋಬೇಕು, ನಾನು ಒಂದು ಹೆಜ್ಜೆ ಮುಂದೆ ಹೋಗಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು, ನನ್ನ ಕೈಲೂ ಆಗುತ್ತೆ. ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಎಲ್ಲ ಮನೇಲಿ ಮನೇಲಿ ಪ್ರತಿಯೊಂದು ಮೈಂಟೈನ್ ಮಾಡಿಕೊಂಡು ನಾನು ಕೂಡ ಜಾಬ್ ಮಾಡಬಲ್ಲೆ, ನನಗೆ ಧೈರ್ಯ ಇದೆ, ನಾನು ಮಾಡ್ತೀನಿ, ನನಗೆ ನನಗೆ ದುಡ್ಡು ಬೇಕು, ನಾನು ದುಡಿಬೇಕು, ಅದು ಧರ್ಮದಲ್ಲಿ ದುಡಿಬೇಕು, ನ್ಯಾಯವಾಗಿ ದುಡಿಬೇಕು ಅಂತ ಇರುವಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ಕಷ್ಟಪಟ್ಟು ಸೊ ಇನ್ಕಮ್ ಸೋರ್ಸಸ್ನ ಕ್ಲಿಯರ್ ಮಾಡ್ಕೊತಾ ಇದ್ದೀವಲ್ವ. ನಿಮಗೂ ಅಷ್ಟೇ, ನಿಮಗೂ ಬಂದು ಇಲ್ಲಿ ಕೆಲಸದ ಬಗ್ಗೆ ತಿಳಿಸ್ಕೊಂಡು ಕೆಲಸ ತಿಳಿದೇನೆ ನಿಮ್ಗೆ ಯಾರೂ ಕೂಡ ಕಂಪನಿಲಿ ಜಾಯಿನ್ ಮಾಡಿಸ್ಕೊಳ್ಳೋದಿಲ್ಲ. ಪ್ರತಿಯೊಂದು ಮೀಟಿಂಗ್ನ ಅಟೆಂಡ್ ಮಾಡಿಕೊಂಡು ವೀಡಿಯೋಸ್ನೆಲ್ಲ ತಿಳ್ಕೊಂಡು ಕೆಲಸ ಏನು ಯಾವ ರೀತಿ ಅನ್ನೋದನ್ನೆಲ್ಲ ತಿಳ್ಕೊಂಡು ಆಮೇಲೆ ನೀವು ಕೆಲಸಕ್ಕೆ ಜಾಯ್ನ್ ಆಗ್ಬೋದು ನಮ್ಮ ಕಂಪ್ನೀಲಿ ಅಂತಲೇ ಹೇಳ್ಬೋದು. ನಿಮಗೆ ಮೂರು ಮೂರು ಕ್ವಶನ್ಸ್ ಇದೆ, ನಿಮ್ಮ ಎಲ್ಲ ಕ್ವಶನ್ಗಳಿಗೂ ನಾನು ಉತ್ತರ ನೀಡ್ತಾ ಹೋಗ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಹೇಳ್ಬಿಡ್ತೀನಿ, ನಿಜವಾಗ್ಲೂ ನೀವು ಫೇಕ್ ಕಂಪ್ನಿಗಳಿಗೆ ಜಾಯ್ನ್ ಆಗಬೇಡಿ. ನನ್ನ ಹತ್ರ ತುಂಬ ಜನ ಮಾತಾಡ್ತಾ ಇದ್ದೀರಾ, ಎಷ್ಟು ಅಂದರೆ ಪಾಪ ತುಂಬ ಕಳ್ಕೊಂಡಿದ್ದೀರಾ ನಿಮ್ಮ ದುಡ್ಡು, ನನಗೆ ಗೊತ್ತು, ಅದರ ಐಡಿಯಾ ಕೂಡ ನನಗಿಲ್ಲ, ಎಷ್ಟೆಷ್ಟು ದುಡ್ಡನ್ನ ಕಳ್ಕೊಂಡಿದ್ದೀರಾ ನಿಜವಾಗ್ಲೂ. ನಾನು ಇವಾಗ ನಾನು ಹೇಳ್ತಾ ಇರೋಂಥ ಕಂಪ್ನಿ ಯಾವುದೇ ರೀತಿಯಾದ ಮೋಸ ಮಾಡ್ತಿಲ್ಲ. ಕಂಪ್ನಿ ಏನಿದ್ರೂ ಜೆನ್ಯೂನಾಗಿ ನಿಮ್ಮ ಕಣ್ಮುಂದೆನೇ ಕೆಲಸ ಕೆಲಸನ ನಿಮ್ಮ ಕಣ್ಣು ಮುಂದೆನೇ ನಿಮ್ಮ ಮೊಬೈಲ್ ಮುಖಾಂತರ ಮಾಡುವಂಥ ಕೆಲಸ ಇದು. ಯಾರೂ ಕೂಡ ಮೋಸ ಮಾಡೋದಕ್ಕಾಗಲ್ಲ, ನೀವು ಇನ್ನೊಬ್ಬರು ಕೂಡ ಮೋಸ ಮಾಡೋದಕ್ಕಾಗೋದಿಲ್ಲ. ತುಂಬ ಜನ ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ, ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊತಾ ಇದ್ದೀರಾ. ಬೇರೆ ಕಂಪನಿಗಳಲ್ಲಿ ಪೆನ್ಸಿಲ್ ಪ್ಯಾಕಿಂಗ್ ಅಂತೆ, ಡಾಟಾ ಎಂಟ್ರಿ ಅಂತೆ, ಏನೇನೋ ಆ ಪ್ಯಾಕಿಂಗ್ ಈ ಪ್ಯಾಕಿಂಗ್ ಅಂತೇಳಿ ನಿಮ್ಮ ಹತ್ರ ಪೆನ್ಸಿಲ್ ಪ್ಯಾಕಿಂಗ್ ಅಂತ ಒಬ್ಬೊಬ್ರು ಹತ್ತು ಸಾವಿರ ಕಟ್ಟಿದ್ದೀರಾ, ಒಬ್ಬೊಬ್ರು ಇಪ್ಪತ್ತು ಸಾವಿರ ಕಟ್ಟಿದ್ದೀರಾ, ಒಬ್ಬೊಬ್ರು ಮೂವತ್ತು ಸಾವಿರ ಕಟ್ಟಿದ್ದೀರಾ, ತುಂಬಾ ಲಾಸ್ ಮಾಡ್ಕೊಂಡಿದ್ದೀರಾ. ನಿಜವಾಗ್ಲೂ ನನಗೆ ಇಷ್ಟಿಷ್ಟೆಲ್ಲ ಜನ ಮೋಸ ಹೋಗಿದ್ದಾರಪ್ಪ ಅಂತ ನಿಜ ನನಗೆ ಫೀಲ್ ಆಯಿತು.
ಇವಾಗಂತೂ ತುಂಬ ಕಂಪ್ನಿಗಳು ಆಚೆಗಡೆ ಓಪನ್ ಆಗಿಬಿಟ್ಟಿದೆ. ಫೇಕು ಫ್ರಾಡ್ ಅಂತ ಕಂಪ್ನಿಗಳೇ ಜಾಸ್ತಿ ಆಗ್ಬಿಟ್ಟಿದೆ. work from home ಅಂದರೆ ಭಯ ಅನ್ನೋ ಥರ ಆಗ್ಬಿಟ್ಟಿದೆ. ಈ ಪೆನ್ಸಿಲ್ ಪ್ಯಾಕ್ ಅಂತೇಳಿ ನಿಮ್ಮ ಹತ್ರ ಬಂದು ಹತ್ತು ಸಾವಿರ ಕಟ್ಟಿಸ್ಕೊತಾರೆ. ಯಾವುದೇ ರೀತಿಯಾದ ಪೆನ್ಸಿಲ್ ಪ್ಯಾಕ್ ಕೊಡೋದಿಲ್ಲ, ಯಾವುದೇ ರೀತಿಯಾದ ಕೆಲಸಗಳು ಕೊಡೋದಿಲ್ಲ. ಈಗ ನೀವೇ ನೀವೇ ಹೇಳ್ಬೋದು ಯಾವ ರೀತಿ ಅಂದರೆ, ನಾನು ಬಂದು ನನ್ನ ಕಂಪನಿ ಬಗ್ಗೆ ಕೆಳಗಡೆ ಬಂದು ಒಂದು WhatsApp ಗ್ರೂಪ್ ಮುಖಾಂತರ ಜಾಯ್ನ್ ಆಗಿ ಅಂತ ಹೇಳಿದ್ದೀನಲ್ಲ, ಅಲ್ಲಿ ಬಂದು ಅವ್ರ ಕಂಪ್ನಿಯವ್ರದ್ದು ಅವ್ರ ಫೇಕ್ ಫ್ರಾಡ್ ಕಂಪ್ನಿ ಇರ್ತಾರಲ್ಲ, ಅವರು ಬಂದು ಮೆಸೇಜ್ ಮಾಡ್ತಾರೆ. ಅಲ್ಲಿಗೆ ಲೆಕ್ಕ ಹಾಕ್ಕೊಳ್ಳಿ ನೀವು ಯಾವ ಥರ ಅವ್ರ ಕಂಪ್ನಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಜನಗಳನ್ನ ಮೋಸ ಮಾಡ್ತಾ ಇದ್ದಾರೆ ಅಲ್ವಾ. ಪಾಪ ಎಷ್ಟೆಷ್ಟು ಗೊತ್ತಾ, ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ನ ಕಟ್ಟಿ ಒಂದು I D ಮುಖಾಂತರ ಬಂದುಬಿಡಿ, ಜಾಯ್ನ್ ಆಗಿಬಿಡಿ, ನಿಮಗೆ ಕೆಲಸ ಕೊಟ್ಬಿಡ್ತೀವಿ ಅಂತೇಳಿ ಮೂವತ್ತು ಸಾವಿರ ಕಟ್ಟಿ, ಇಪ್ಪತ್ತು ಸಾವಿರ ಕಟ್ಟಿ ಅಂತ ಹೆಣ್ಮಕ್ಳನ್ನ ಯಾವ ರೀತಿ ಕೇಳ್ತಾರೆ ಇವರು. ಕೆಲಸ ನಾವು ನೋಡಿ ನಾವು ತಿಳ್ಕೊಂಡು ನಾವು ಮಾಡ್ತೀವ ಮಾಡಲ್ವ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಎಷ್ಟು ಮೋಸ ಮಾಡಿ ಎಷ್ಟೆಲ್ಲ ನಂಬಿಸಿ ನೀವೆಲ್ಲ ಕಾಸು ಕಾಸುಗಳನ್ನ ತೊಗೊತಾ ಇದ್ದಾರೆ. ಇವಾಗ ಆಚೆಗಡೆ ನಿಜವಾಗ್ಲೂ ಅಷ್ಟಷ್ಟು ಮೋಸ ಮಾಡ್ತಾ ಇದ್ದಾರೆ. ಇಪ್ಪತ್ತು ಸಾವಿರ ಕಟ್ಟಿ ಮೂವತ್ತು ಸಾವಿರ, ಅವ್ರು ಯಾರೋ ಒಬ್ಬರು ಬೃಂದ ಅಂತ ನಿನ್ನೆ ಜಾಯ್ನ್ ಆಗಿದ್ದಾರೆ. ಅವರು ಫಸ್ಟು ಒಂದು ಟೂ ಹಂಡ್ರೆಡ್ ರುಪೀಸ್ ಕಟ್ಟಿದ್ದಾರೆ. ಆ ಕಂಪ್ನಿ ಹೆಸರು ನನಗೆ ಗೊತ್ತಿದೆ. ಇವಾಗ ಯಾವ್ಯಾವ ಕಂಪ್ನಿ ಈ ಥರ ಮೋಸ ಮಾಡ್ತಾ ಇದ್ದಾರೆ, ಅವ್ರ ನಂಬರ್ ಕೂಡ ತೊಗೊಂಡು ನಾನು ಮಾತಾಡಿ ಒಂದು ಕನ್ಫರ್ಮೇಷನ್ನ ತಿಳ್ಕೊಂಡೆ, ಇವ್ರದ್ದು ಯಾವ ರೀತಿ ಕಂಪನಿ ಇರ್ಬೋದು, ಏನೇನಿದೆ ಅಂತ ನಾನು ಅವ್ರ ಹತ್ರ ಮಾತಾಡಿದೆ. ಬಟ್ ಅವ್ರ ಕಂಪನಿಲಿ ಈ ಅಂದರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹೆಣ್ಮಕ್ಳು ಎಲ್ಲಿಂದ ತಂದು ಕಟ್ಟಲಿಕ್ಕಾಗುತ್ತೆ ಇವಾಗಿನ ಜನ್ರೇಷನಲ್ಲಿ? ಎಲ್ಲಿಂದ ಪೆನ್ಸಿಲ್ ಪ್ಯಾಕ್ ಅಂತೆ. ಸಿಕ್ಕಪಶ್ ಸಿಕ್ಕಾಪಟ್ಟೆ ಕಷ್ಟ ಇದೆ ಕಂಪ್ನೀಲಿ ಕೆಲಸ ಮಾಡೋದಕ್ಕೆ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಮುಖಾಂತರ ಜಾಯ್ನ್ ಆಗೋದಂತೆ, ಒಂದು ಮೀಟಿಂಗೋಸ್ಕರ ಟೂ ಹಂಡ್ರೆಡ್ ರುಪೀಸ್ ಕಟ್ಟಬೇಕಂತೆ, ಆಮೇಲೆ ಪ್ರಾಡಕ್ಟ್ ತೊಗೋಬೇಕಂತೆ, ಆಮೇಲೆ ಆಮೇಲೆ ತ್ರೀ ತೌ ತರ್ಟಿ ತೌಸಂಡ್ ಕಟ್ಟಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಕಟ್ಟೋಕ್ಕಾಗಲ್ಲ. ಇಂಥ ಒಂದು ಕಂಪ್ನಿಗಳಿಗೆ ಬಲಿ ಆಗಬೇಡಿ. ನಿಮ್ಮ ನಿಮ್ಮ ಕೈಲಿ ನಿಜವಾಗ್ಲೂ ಕೆಲಸಗಳು ಕೂಡ ಮಾಡೋದಕ್ಕಾಗಲ್ಲ, ಕೆಲಸಗಳು ಕೂಡ ಕೊಡೋದಿಲ್ಲ. ನಮ್ಮ ಕಂಪ್ನೀಲಿ ಬಂದು ನಿಮ್ಗೆ ಯಾವುದೇ ರೀತಿಯಾದಂಥ ಟಾರ್ಗೆಟ್ ಇಲ್ಲ. ಮೊದಲನೇದಾಗಿ ನೀವು ಜಾಯ್ನ್ ಆಗ್ತೀರಾ, ಅದು ಕೂಡ ನಾವು ಪ್ರಾಡಕ್ಟ್ ತೊಗೊಂಡ್ಬಿಡ್ತೀವಿ. ನಿಮ್ಗೆ ಹೇಳಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ ನಾನು ಯಾವ ರೀತಿ ಜಾಯ್ನ್ ಆದೆ ಅಂದರೆ, ನಾನು ಕಂಪ್ನಿಗೆ ಝೀರೋ ಝೀರೋ ಕಂಪ್ನಿಗೆ ಒಂದು ಝೀರೋ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ನಾನು welcome welcome ಗಿಫ್ಟ್ನ ತೊಗೊಂಡಿದ್ದೀನಿ ನನ್ನ ಐ ಡಿಗೋಸ್ಕರ. ನಮ್ಮ ಕಂಪನಿಲಿ ಒಂದೇ ಸರಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಯಾವ ರೀತಿ ಅಂದರೆ, ಒಂದೇ ಸರಿ ಅಂದರೆ ನೀವು ಏನಾದರೂ ಒಂದು ಪ್ರಾಡಕ್ಟ್ನ ಒಂದೇ ಸರಿ ಬೈ ಮಾಡೋದು, ನೀವು ಮತ್ತೆ ಅರ್ನಿಂಗ್ ಮಾಡ್ಕೊಳ್ಳೋ ಗಂಟ ನಿಮ್ಗೆ ಒಂದು ರುಪಿ ಕೇಳಲ್ಲ. ಮಂತ್ಲಿ ಮಂತ್ಲಿ ಪ್ರಾಡಕ್ಟ್ ತೊಗೊಳ್ಳಿ ಅಂತ ನಿಮ್ಗೆ ಯಾವುದೇ ರೀತಿಯಾದ ಟಾರ್ಚರ್ ಕೊಡೋದಿಲ್ಲ. ಮತ್ತು ನಿಮಗೆ ನೀವು ಇಷ್ಟು ಎಲ್ಲ ಕಂಪ್ನಿಲೂ ನಾನು ಆಚೆಗಡೆ ದುಡ್ದಿರೋಳೆ, ನನ್ನ ನಾನು ಮೊದಲೇ ಮದುವೆಗಿಂತ ಮುಂಚೆ ಎಲ್ಲ ಕಂಪ್ನಿಗಳಲ್ಲೂ ಕೆಲಸ ಮಾಡಿರೋ, ಎಲ್ಲಿ ನೋಡ್ರು ಪ್ರೊಡಕ್ಷನ್ ಕೇಳ್ತಾರೆ, ಮತ್ತು ಟಾರ್ಗೆಟ್ ಇರುತ್ತೆ. ಟಾರ್ಗೆಟು ಈ ಇಷ್ಟು ತಿಂಗಳಲ್ಲಿ ಇಷ್ಟು ಟಾರ್ಗೆಟ್ ಕೊಡಬೇಕು, ವರ್ಷಕ್ಕೆ ಇಷ್ಟು ಟಾರ್ಗೆಟ್ ಕೊಡಬೇಕು, ನಿಮ್ಗೆ ಅವಾಗಲೇ ಇನ್ಕಮ್ ಬರೋದು ಅಂತೆಲ್ಲ ತುಂಬಾ ನಮಗೆ ಒಂಥರ ಬೆನ್ನಿಂದನೇ ನಿಂತ್ಕೊಂಡ್ಬಿಟ್ಟು ಕೆಲಸ ಮಾಡಿಸೋ ಥರ ಇರುತ್ತೆ ನಮ್ಮ ಕಂಪ್ನಿ. ಇವಾಗ ನಾನು ಮಾಡ್ತಾ ಇರೋಂಥ ಕಂಪ್ನಿಲಿ ಟಾರ್ಗೆಟ್ ಇಲ್ಲ.
ಮತ್ತು ಯಾವುದೇ ರೀತಿಯಾದ ನಮಗೆ ಟೆನ್ಷನ್ ಕೊಡೋದಿಲ್ಲ. ವರ್ಕ್ ಇದೇ ದಿನ ಇಷ್ಟೇ ಇಷ್ಟೇ ಮೀಟಿಂಗಲ್ಲಿ ನೀವು ಕಲ್ತ್ಕೋಬೇಕು ಅಂತ ನಿಮಗೆ ಟಾರ್ಚರ್ ಕೊಡೋದಿಲ್ಲ. ಮತ್ತು ನೀವು ಇದೇ ರೀತಿ ಮಾಡಬೇಕು, ಇಷ್ಟೊತ್ತಿಗೆ ಮೀಟಿಂಗ್ನ ಕೇಳಬೇಕು, ಇಷ್ಟೇ ಒಂಥರ ಯಾವುದೇ ರೀತಿ ನಿಮ್ಗೆ ಯಾವುದೇ ರೀತಿಯಾದ ಟಾರ್ಚರ್ ಇಲ್ಲ. ನೀವು ಮನೇಲಿ ಮಕ್ಕಳನ್ನೆಲ್ಲ ನೋಡಿಕೊಂಡು ನಿಧಾನಕ್ಕೆ ಎಲ್ಲ ಕೆಲಸನ ಮಾಡಿಕೊಂಡು ನಿಮಗೆ ಫ್ರೀ ಇರುವಾಗ ನಿಮ್ಮ ಮೊಬೈಲ್ ಮೂಲಕವಾಗಿ ಕೆಲಸನ ಮಾಡ್ಕೊಂಡು ಹೋಗುವಂಥ ಕೆಲಸ ಎಷ್ಟು ಈಸಿಯಾಗಿದೆ ಅಂದರೆ ನಿಮ್ಮ ಕೈಲಿ ನಿಜವಾಗ್ಲೂ ನಂಬೋದಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ಈ ಕೆಲಸ ಈಸಿ ಇದೆ. ನನ್ನ ಟೀಮ್ ಬಿಲ್ಡ್ನ ನಾನು ಮಾಡ್ತಾಯಿದ್ದು ತುಂಬ ಕಷ್ಟಪಟ್ಟು ನನ್ನ ಟೀಮ್ ನಾನು ಬಿಲ್ಡ್ ಬಿಲ್ಡ್ ಮಾಡಿಕೊಂಡು ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ಕೊಂಡು ಹೋಗ್ಬೋದು ಈ ಕೆಲಸದಲ್ಲಿ. ನಾನು ಕೂಡ ನಾನು ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ತುಂಬ ಚೆನ್ನಾಗಿ ನನ್ನ ಟೀಮ್ನ ನಾನು ವರ್ಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗಲಿ, ನೀವು ಕೂಡ ಕೆಲಸ ಮಾಡಲಿ ಅನ್ನೋದಕ್ಕೋಸ್ಕರ ನಾನು ಸಿ ನಾನೆಲ್ಲೂ ಮೋಸ ಹೋಗಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಮೋಸ ಹೋಗಿಲ್ಲ. ಈ ಕಂಪ್ನಿಲೂ ಕೂಡ ನಾನು ಯಾವುದೇ ರೀತಿಯಾದ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದರೆ ನಾನು ಪ್ರಾಡಕ್ಟ್ ತೊಗೊಂಡು ಒಂದು I D ಮುಖಾಂತರ ಜಾಯಿನ್ ಆಗಿದ್ದೀನಿ. ಪ್ರಾಡಕ್ಟ್ ಏಕಪ್ಪ ಇವಾಗ ಪ್ರಾಡಕ್ಟ್ ತೊಗೊಳೋದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಜಸ್ಟ್ ನಮ್ಮ ಕೈಲಿ ನಮ್ಮ ಕೈಗೆ ಎಟುಕೋ ಅಷ್ಟೊಂಥ ಬೆಲೆಗಳಲ್ಲಿ ಪ್ರಾ ನಮಗೆ ಪ್ರಾಡಕ್ಟ್ಗಳನ್ನ ಕಳಿಸ್ತಾರೆ. ನಾವು ಯಾವುದಾದ್ರೂ ಒಂದು ಪ್ರಾಡಕ್ಟ್ ತೊಗೊಂಡು ಒಂದು ಪ್ಯಾಕೇಜ್ ಮುಖಾಂತರ ಜಾಯ್ನ್ ಆಗಬೇಕು. ಇವಾಗ ಅಶ್ ಅಷ್ಟನ್ನು ಕೂಡ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಕೈಲಿ ನಿಜವಾಗ್ಲೂ ಎಲ್ಲೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಈಗ ನಾವು ಆಚೆ ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೂ ಕೂಡ ಹೌದು, ಅವರು ಫ್ರೀಯಾಗಿ ಕೆಲಸ ಕೊಡ್ತಾರೆ. ಆದರೆ ಒಂದು ತಿಂಗಳೆಲ್ಲ ನಾವು ಕೆಲಸ ಮಾಡಬೇಕಾ ಬೇಡವಾ ಹೇಳಿ ನೀವೇ? ನಾನು ಕೂಡ ಮಾಡಿದ್ದೀನಿ. ಒಂದು ತಿಂಗಳವರೆಗೂ ನಾವೇ ಬಸ್ ಚಾರ್ಜ್ ಬಸ್ ಚಾರ್ಜ್ನ ಪೇರ್ ಬಸ್ ಚಾರ್ಜ್ನ ಹಾಕ್ಕೊಂಡು ಹೋಗಿ ಒಂದು ತಿಂಗಳೆಲ್ಲ ಎಂಟರಿಂದ ಎಂಟೂವರೆ ಅವರ್ ಕೆಲಸ ಮಾಡಿಕೊಂಡು ಮನೆಗೆ ಬಂದು ತಿಂಗಳೆಲ್ಲ ಕೆಲಸ ಮಾಡಿದ್ರೆ ಒಂದು ಸರಿ ಪೇಮೆಂಟ್ ಕೊಡ್ತಾರೆ. ಇಲ್ಲಿ ಬಂದು ಒಂದು ಪ್ರಾಡಕ್ಟ್ ತೊಗೊಂಡು ಜಸ್ಟ್ ನಾವು ಕೆಲಸ ಮಾಡೋದಕ್ಕೆ ಹಿಂದೆ ಮುಂದೆ ಏಟ್ ಹಾಕಿದ್ರೆ ನಾವು ನಿಜವಾಗ್ಲೂ ಲೈಫಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ, ನಾವು ದುಡ್ಡು ಕೂಡ ಮಾಡೋದಕ್ಕಾಗೋದಿಲ್ಲ. ನೀವೇ ಹೇಳಿ, ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ನಮ್ಗೆ ಯಾರಾದರೂ ಕಾಸು ಕೊಡ್ತಾರಾ? ತೊಗೊಮ್ಮ ನಿಮ್ಗೆ ಏನಾದರೂ ನಿಮ್ಮ ಖರ್ಚಿಗೆ ತೊಗೊಳ್ಳಿ ಅಂತ ಯಾರಾದರೂ ಕೊಡ್ತಾರಾ ಹೇಳಿ? ನಮ್ಮ ದುಡಿಮೆ ನಾವೇ ಮಾಡ್ಕೋಬೇಕು, ನಮ್ಮ ಕರೆನ್ಸಿ ನಾವೇ ಹಾಕ್ಸ್ಕೋಬೇಕು, ನಮಗೆ ಇಷ್ಟಪಟ್ಟಿರೋಂಥ ಬಟ್ಟೆಗಳನ್ನ ನಾವೇ ತೊಗೋಬೇಕು. ಈಗಂತೂ ಈ ಕಂಪನಿ ಬಂದು ತುಂಬಾ ಹೆಣ್ಣು ಮಕ್ಕಳಿಗೆ ಸೇಫ್ ಆ್ಯಂಡ್ ಬೆಸ್ಟು, ನೀವು ಸೇಫ್ ಆ್ಯಂಡ್ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂಥ ಹೆಣ್ಮಕ್ಳಿಗೆ ತೊಂದರೆ ಆಗೋದಿಲ್ಲ ಈ ಕಂಪನೀಲಿ ಬಂದು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಮಗೆ ಹೆಣ್ಮಕ್ಳೇ ಮಾಡುವಂಥ ಕಂಪನಿ ಇದು ಬಂದು ಹೆಣ್ಮಕ್ಳೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಟೀಮ್ ಬಿಲ್ಡ್ ಆಗ್ತಾಯಿದೆ. ಕಂಪನಿ ಹೆಸರು ಕೂಡ ಚೆನ್ನಾಗಿದೆ. ತುಂಬ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾವು ನಂಬಿ ಜಾಯ್ನ್ ಆಗಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೇ ನಮ್ಮ ಕೆಲಸ ಮಾಡೋಕ್ಕಾಗುತ್ತೆ. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ, ನಮ್ಮ ಕೈಲಿ ಕೆಲಸ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋರು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ನಾವೆಲ್ಲೂ ಜಯಿಸೋದಕ್ಕಾಗೋದಿಲ್ಲ. ಸ್ಟ್ರಗಲ್ ಇಲ್ಲದೆ ಇರೋ ಕೆಲಸ ಯಾವುದೂ ಇಲ್ಲ. ನೀವೇ ಹೇಳಿ, ಇವಾಗ ಏನಾದರೂ ಒಂದು ಸಣ್ಣ ಪುಟ್ಟ ನೀವು ಮನೇಲಿ work from home ಮಾಡ್ತೀರಾ ಅನ್ನೋದಾದರೆ ನೀವು ಏನಾದರೂ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಝೀರೋ ಇನ್ವೆಸ್ಟ್ಮೆಂಟು ಝೀರೋ ಇನ್ವೆಸ್ಟ್ಮೆಂಟ್ ಅಂತ ಅಂದ್ಕೊಂಡ್ರೆ ನಾವು ಏ ಅಲ್ಲೂ ಕೂಡ ಝೀರೋ ಇನ್ವೆಸ್ಟ್ಮೆಂಟ್ ಆಗಿ ಕೆಲಸನ ಸ್ಟಾರ್ಟ್ ಮಾಡೋದಕ್ಕಾಗೋದಿಲ್ಲ. ಹೊರಗಡೆ ಹೋದರೂ ಕೂಡ ನಾವು ಬಸ್ ಫೇರೇ ಹೋದರೂ ಕೂಡ ನಾವು ಬಸ್ ಫೇರ್ ಹಾಕ್ಕೊಂಡೋಗಿ ಎಂಟು ಒಂಬತ್ತು ಅವರ್ ಕೆಲಸ ಮಾಡೋಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ, ನಿಜ ಅಲ್ವಾ? ನಾನು ನೆಕ್ಸ್ಟು ಕಂಪನಿ ಬಗ್ಗೆ ಎಲ್ಲ ಡೀಟೇಲ್ಸ್ ನಾನು ಕೊಡ್ತೀನಿ, ಯಾವ ರೀತಿ ಕೆಲಸ ಅದನ್ನು ಕೂಡ ಹೇಳ್ತೀನಿ.
ನೀವೇ ಹೇಳಿ, ಹೊರಗಡೆ ಹೋಗಿ ನಾವು ಎಂಟು ಅವರ್ ಕೆಲಸನ ಮಾಡ್ಕೊಬಂದು ಮನೇಲಿ ಬಂದು ಕೆಲಸಗಳನ್ನ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗುತ್ತಾ? ಆಗೋದಿಲ್ಲ. ಮಕ್ಕಳು ಅವರಾಗಿ ಅವ್ರ ಕೆಲಸಗಳನ್ನ ಮಾಡ್ಕೊಂಡು, ಈಗ ನಾನು ಕೂಡ ಒಂದು ಹೌಸ್ ವೈಫ್ ಆಗಿ ನನ್ನ ಮಕ್ಕಳನ್ನ ನೋಡಿಕೊಂಡು ಈ ಕೆಲಸನ ಆರಾಮ ಆರಾಮಾಗಿ ಮಾಡಿಕೊಂಡು ನನ್ನ ಇನ್ಕಮ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಭಾಳ ಖುಷಿ ಆಗ್ತಾಯಿದೆ. ನನಗೆ ಈ ಕಂಪನಿ ಬಗ್ಗೆ ಹೇಳಬೇಕಂದ್ರೆ ನಿಜವಾಗ್ಲೂ ನಾನು ಈ ಥರ ಒಂದು ಕಂಪ್ನಿನ ನಾನೊಂದು ಕೆಲಸ ಮಾಡಿ, ನಾನು ಇಷ್ಟಪಟ್ಟು ಕೆಲಸ ಮಾಡಿ ನನಗೆ ತುಂಬ ಖುಷಿಯಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಮೊದಲಿಗೆ ಅಂಥ ಫೇಕ್ ಅದ್ರ ಕಂಪ್ನಿ ಇದ್ದರೆ ನಾವ್ಯಾಕೆ ಬಂದು ವೀಡಿಯೋ ಮಾಡ್ತೀವಲ್ವ? ಜೆನ್ಯೂನ್ ಆಗಿ ಕೆಲಸ ಕೊಡುತ್ತಪ್ಪ. ತುಂಬ ಜನ ಕೇಳ್ತೀರ, ನಿಜ ಅಕ್ಕ ಜೆನ್ಯೂನಾ, ನಿಜವಾಗ್ಲೂ ಕೆಲಸ ಕೊಡ್ತಾರಕ್ಕ, ಮತ್ತೆ ನಾವು ಇನ್ವೆಸ್ಟ್ಮೆಂಟ್ ಒಂದು ಸಾರಿ ಪ್ರಾಡಕ್ಟ್ ತೊಗೊಂಡು ನೀವು I D create ಮಾಡ್ಕೊಂಡು ಕೆಲಸ ಕಲ್ತ್ಕೊಂಡು ಮಾಡಿಪ್ಪ ಅಂತಲೇ ಹೇಳ್ತೀನಿ. ಯಾರಿಗೂ ಕೂಡ ಅಷ್ಟು ತೊಗೊಬಂದು ಹಾಕಿ ಇಷ್ಟು ತೊಗೊಬಂದು ಹಾಕಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ನಮ್ಮ ಕಂಪ್ನಿಲಿ ನಿಜವಾಗ್ಲೂ ಕೇಳಲ್ಲ. ಜಸ್ಟ್ ಒಂದು ಟೈಮು ನೀವು ಬಂದು ಪ್ರಾಡಕ್ಟ್ನ ತೊಗೊಂಡು ನೀವು ಕೆಲಸನ ಸ್ಟಾರ್ಟ್ ಮಾಡ್ತೀರಾ, ಅದರಲ್ಲಿ ಅರ್ನಿಂಗ್ ಮಾಡ್ಕೊತೀರಾ, ಅನಂತರ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಇದು ಟೀಮ್, ಇದೊಂದು WhatsApp team team group link ಥರ ಇದು ಕೆಲಸ ಬಂದು ನೀವು ಒಂದು ಟೀಮಲ್ಲಿ ಜಾಯ್ನ್ ಆಗಬೇಕು. ಈಗ ತುಂಬಾ ಜಾಯ್ನಿಂಗ್ ಆಗ್ತಾಯಿದ್ದೀರಾ. ನಿಜವಾಗ್ಲೂ ನನ್ನ ಚಾನಲ್ ನೋಡ್ಕೊಬಂದು ಸಿಕ್ಕಾಪಟ್ಟೆ ಜಾಯ್ನಿಂಗು, ಸಿಕ್ಕಾಪಟ್ಟೆ ನೀವು ಬಂದು ಮೆಸೇಜ್ನ ಮಾಡ್ತಾಯಿದ್ದೀರಾ. ಸ್ವಲ್ಪ ಸಮಯ ಕೊಡಿ ನನಗೆ, ನಮ್ಮ ಟೀಮ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಮತ್ತು ನಂಬರ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಮತ್ತು ನಮ್ಮ ಕಂಪನಿದು WhatsApp ಗ್ರೂಪ್ನ ನಾನು ನನ್ನ ನನ್ನ ಟೀಮ್ ಗ್ರೂಪ್ ಲಿಂಕ್ನು ಕೂಡ ಆ್ಯಡ್ ಮಾಡಿರ್ತೀನಿ. ನಮ್ಮ ಟೀಮ್ ಟೀಮ್ ಮೆಂಬರ್ಸು ನಮ್ಮ ಮತ್ತು ಲಾವಣ್ಯ ಮ್ಯಾಮ್ ಆಗಿರ್ಬೋದು, ಮತ್ತು ನಜೀರಾ ಮುಸ್ಕಾನ್ ಮ್ಯಾಮ್ ಆಗಿರ್ಬೋದು, ನಾಗಲಕ್ಷ್ಮಿ ಮ್ಯಾಮ್ ಅನ್ಬೋದು, ತುಂಬ ಜನ ವರ್ಕ್ ಮಾಡ್ತಾಯಿದ್ದಾರೆ. ಅವರೆಲ್ಲ ನಿಮ್ಮನ್ನ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋ ರೀತಿ ಡೈಲಿ ನಿಮಗೆ ಮೀಟಿಂಗ್ನ ಕೊಡ್ತಾ ಇದ್ದಾರೆ ಗೊತ್ತಾ. ನಮಗೆ ಫ್ರೀಯಾಗಿ ಮೀಟಿಂಗ್ ಸಿಗುತ್ತೆ, ಫ್ರೀಯಾಗಿ ಕಂಪನಿ ಕಡೆಯಿಂದ ಎಲ್ಲ ಕೋಚಿಂಗ್ ಸಿಗುತ್ತೆ, ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗಬೇಕು ಪ್ರತಿಯೊಂದನ್ನು ನಮಗೆ ಸ್ಟೆಪ್ ಬೈ ಸ್ಟೆಪ್ ಇಂಚು ಇಂಚು ಹೇಳ್ಕೊಂಡು ಕೆಲಸನ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಅವ್ರಿಗೂ ಟೀಮ್ ಬಿಲ್ಡ್ ಆಗಬೇಕಲ್ವಾ. ಇದೊಂದು WhatsApp team group link ಥರ ನಾವು ಕೆಲಸ ಮಾಡೋದು. ಯಾವುದೇ ರೀತಿಯಾದಂಥ ಇಲ್ಲಿ ಯಾವುದೇ ರೀತಿಯಾದ ಫೇಕ್ ಆಗೋದಿಲ್ಲ. ನಮ್ಮ ಮೊಬೈಲಲ್ಲೇ ನಾವು ಕೆ ವೈ ಸಿ ಮಾಡ್ಕೊಳ್ಳೋದು, ನಮ್ಮ ಮೊಬೈಲಲ್ಲಿ ನಾವು ಎಷ್ಟು ಇನ್ಕಮ್ ಬರ್ತಿದೆ ನಮ್ಮ ಅಂಡರಲ್ಲಿ ಅಂತ ನಮ್ಮ ಕಣ್ಣು ಮುಂದೆನೇ ಸ್ಕ್ರೀನ್ ಥರ ನಮಗೆ ಶೋ ಮಾಡ್ತಾರೆ. ನಾವೇ ವಿತ್ಡ್ರಾ ಕೊಟ್ಕೊತೀವಿ. ಪ್ರತಿ ಸಂಡೇ ಈವ್ನಿಂಗ್ ಬಂದು ನನಗೆ ಒಂದು I D ಮುಖಾಂತರ ನನಗೆ ಈಗ ಎರಡನೇ ಐ ಡಿನ ನಾನು ಆ್ಯಕ್ಟಿವೇಷನ್ ಮಾಡ್ಕೊತಾ ಇದ್ದೀನಿ. ಒಂದು ಐ ಡಿಲಿ ಇನ್ಕಮ್ ಬಂದಿದೆಯಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುವಂಥ ಕಂಪನಿ, ಚೆನ್ನಾಗಿ ಈಸಿಯಾಗಿ ರನ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾನು ಒಂದು I ಡಿಲಿ ಟೂ ತೌಸಂಡ್ ಬಜೆಟಲ್ಲಿ ಜಾಯ್ನ್ ಆಗಿ, ಇನ್ನೂ ಕಮ್ಮಿ ಬಜೆಟ್ ಇದೆ, ಇನ್ನೂ ತೌಸಂಡ್ಗಿಂದ ಸ್ಟಾರ್ಟ್ ಆಗುತ್ತೆ. ಒಂದೇ ಸರಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು, ಪದೇ ಪದೇ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ನಮ್ಮ ಕಂಪನಿಲಿ ನಾನು ಏನಿದೆಯೋ ಅದನ್ನೇ ಹೇಳ್ತೀನಿ, ಏನು ಇದು ಏನು ಚ ಸರಿ ಇಲ್ವೋ ಅದನ್ನು ಸರಿಯಾಗಿ ಹೇಳ್ತೀನಿ. ಬೇರೆ ಬೇರೆ ಕಂಪ್ನಿಲಿ ಟಾರ್ಗೆಟ್ ಇದೆಯಂತೆ, ಮಂತ್ಲಿ ಮಂತ್ಲಿ ಪರ್ಚೇಸ್ ಮಾಡಬೇಕಂತೆ, ಮತ್ತು ಇದೇ ರೀತಿ ಇದು ಕೆಲಸ ಮಾಡಬೇಕು, ಪ್ರತಿಯೊಂದು ಹಿಂಸೆಗಳಿರುತ್ತೆ. ನಮ್ಮ ಕಂಪ್ನೀಲಿ ಯಾವುದೇ ಟಾರ್ಗೆಟ್ ಇಲ್ಲ. ನಿಮಗೆ ಯಾರು ಕೂಡ ಬಂದು ಇದೇ ರೀತಿ ಕೆಲಸ ಮಾಡಬೇಕು, ಇದೇ ಟೈಮಿಂಗ್ಸ್ ಮಾಡಬೇಕು, ನೀವು ಇಷ್ಟು ಬೇಗ ಕೆಲಸ ಕಲ್ತ್ಕೋಬೇಕು, ಇಷ್ಟು ಜನನ ಮಾಡಬೇಕು ಅನ್ನೋದು ನೀವು ಎಲ್ ಐ ಸಿ ಫೀಲ್ಡಲ್ಲೇ ನೋಡ್ಬೋದು. ಇವಾಗ ಎಲ್ ಐ ಸಿ ಫೀಲ್ಡಲ್ಲಿ ಇಷ್ಟು ವರ್ಷಕ್ಕೆ ಇಪ್ಪತ್ನಾಲ್ಕು ಜನನ ಟಾರ್ಗೆಟ್ನ ಇಟ್ಕೊಂಡು ಅವರು ಬಾಂಡ್ನ ರೆಡಿ ಮಾಡಬೇಕಂತೆ. ಪ್ರತಿಯೊಂದು ಕೆಲಸದಲ್ಲೂ ಸ್ಟ್ರಗಲ್ ಇರುತ್ತೆ, ಕಷ್ಟಗಳಿರುತ್ತೆ, ಎಲ್ಲ ಕಷ್ಟ. ಈ ಕೆಲಸ ತುಂಬ ಈಸಿಯಾಗಿದೆ, ನಾನು ಮಾಡ್ತಾ ಇರೋಂಥ ಕೆಲಸ ನಿಜವಾಗ್ಲೂ ಈಸಿಯಾಗಿದೆ. ಇದೊಂದು ಟೀಮ್ ಬಿಲ್ಡ್ ಆಗುತ್ತೆ, ನಿಜವಾಗ್ಲೂ ತುಂಬ ಇನ್ಕಮ್ ಬರುತ್ತೆ. ನೀವು ನಂಬಲ್ಲ, ಒಂದು ಟೀಮ್ನ ರನ್ ಮಾಡ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ. ನೀವೇನು ಕೆಲಸನೇ ಮಾಡಿಲ್ಲ ಅಂದ್ರೂ ಇನ್ಕಮ್ ಬರ್ತಾಯಿದ್ರೆ ಭಾಳ ಖುಷಿಯಾಗುತ್ತಲ್ವ. ನೀವು ಒಂದು ಸಾರಿ ನೀವು ಜಾಯ್ನ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕೆಲಸ ಮಾಡ್ಬೋದು ಅಂತ. ನಿಜ ನಾನು ನಂಬ ನಂಬಲಿಲ್ಲ ಫಸ್ಟ್ ಟೈಮ್. ನಾನು ಕೂಡ ನಂಬ್ತಾ ಇರಲಿಲ್ಲ, ಯಾವುದೇ ಕಂಪ್ನಿ ಕೂಡ ನಾನು ನಂಬ್ತಿರಲಿಲ್ಲ. ಸುಮ್ಮನೆ ಮೋಸ ಹೋಗ್ಬಿಡ್ತೀವೇನೋ ಮೋಸ ಹೋಗ್ಬಿಡ್ತೀವೇನೋ ಅಂತ ಅಂತ ಅನ್ಕೊತಿದ್ದೆ ನಾನು. ಒಳಗೆ ಭಯ ಆಗೋದು ನನಗೆ ಯಾವ ಕಂಪ್ನಿಗೆ, ಕಂಪ್ನಿ ಬಗ್ಗೆ ಎಲ್ಲ ನಾನು ಆನ್ಲೈನಲ್ಲೆಲ್ಲ ವಿಚಾರಿಸ್ತಿದ್ದೆ, ಎಲ್ಲಿ ಕೆಲಸಗಳು ಖಾಲಿ ಇದೆ, ಯಾವ ರೀತಿ ನಾವು ಕೆಲಸ ಮಾಡ್ಬೋದು ಆನ್ಲೈನಲ್ಲಿ, ಡಾಟಾ ಎಂಟ್ರಿ ಏನಾದರೂ ಸಿಗುತ್ತಾ, ಮತ್ತು ಟೆಲಿಫೋನ್ ಕಾಲ್ಸ್ನೆಲ್ಲ ಅಟೆಂಡ್ ಮಾಡೋದಿರ್ತಲ್ಲ ಇವಾಗ ಏರ್ಟೆಲ್ಲು ಅದರಲ್ಲೆಲ್ಲ ಕಾಲ್ ಮಾಡಿ ಮಾತಾಡ್ತೀವಲ್ಲ, ಆ ಥರದ್ರಲ್ಲೆಲ್ಲ ಕೆಲಸಗಳು ಸಿಗುತ್ತಾ ಅಂತೆಲ್ಲ ನೋಡ್ತಿದ್ದೆ. ಅದರಲ್ಲೆಲ್ಲನೂ ಎಕ್ಸ್ಪೀರಿಯೆನ್ಸ್ನ ಕೇಳ್ತಾರೆ, ಟೈಮಿಂಗ್ಸ್ನ ಕೇಳ್ತಾರೆ, ಪ್ರತಿಯೊಂದೂ ಇರುತ್ತೆ. ಈ ಕಂಪ್ನಿನೂ ಕೂಡ ನಾನು ತುಂಬಾ ಹೆದ್ರುಕೊಂಡು ಜಾಯ್ನ್ ಆಗಿದ್ದು. ನೀವು ನನ್ನಂಗೆ ಜಾಯ್ನ್ ಹೆದ್ರುಕೊಳ್ದೆ ನೀವು ಹಾಗೆ ಇದ್ದರೆ ನೀವು ಅಲ್ಲೇ ಇರ್ತೀರ. ಒಂದು ನಿಜವಾಗ್ಲೂ ಯಾವುದೇ ರೀತಿಯಾದ ಇನ್ಕಮ್ ಕೂಡ ನಿಮಗೆ ಬರೋದಿಲ್ಲ. ನನಗಂತೂ ಭಾಳ ಖುಷಿ ಆಗ್ತಾಯಿದೆ. ನಮಗೊಂದು ನೂರು ರೂಪಾಯಿ ನೂರು ರೂಪಾಯಿ ಬಂದರೂ ನೂರು ರೂಪಾಯಿ ಇದ್ರೂ ಕೂಡ ನಾವು ನಮ್ಮ ಕೈಯಾರ ನಮ್ಮ ಮಕ್ಳಿಗೆ ಏನಾದರೂ ಕೊಡಿಸಿದ್ರೆ ನೀವು ಎಷ್ಟು ಖುಷಿ ಪಡ್ತೀರಲ್ವ. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಯಾವುದೇ ರೀತಿಯಾದ ಇನ್ಕಮ್ ಬರಲಿಲ್ಲ. ನಾನು ಜಾಯ್ನ್ ಆದಾಗ ಸ್ಟಾರ್ಟಿಂಗಲ್ಲಿ ಅಂದರೆ ಕೆಲಸನ ಕಲ್ತ್ಕೊಳ್ತಾ ಇದ್ದೆ. ಸ್ಟಾರ್ಟಿಂಗಲ್ಲಿ ಫೈವ್ ಹಂಡ್ರೆಡ್ ಬಂತು, ಆಮೇಲೆ ಆಮೇಲೆ ಈಗ ತ್ರೀ ತೌಸಂಡ್, ಟೂ ತೌಸಂಡಿಂದ ತ್ರೀ ತೌಸಂಡ್ ಒಳಗಡೆ ಬರ್ತಿದೆ ನನಗೆ ಪ್ರತಿ ವೀಕು. ತುಂಬಾ ಖುಷಿ ಇದೆ ನನಗೆ ಕಂಪ್ನಿ ಬಗ್ಗೆ ಹೇಳಬೇಕಂದ್ರೆ. ತುಂಬಾ ಜೆನ್ಯೂನ್ ಇದೆ, ಯಾವುದೇ ರೀತಿಯಾದ ಫೇಕ್ ಇಲ್ಲ, ಯಾವುದೇ ರೀತಿಯಾದ ಇದಿಲ್ಲ. ಕಂಪನಿ ಬಂದು ಮೊದಲನೇದಾಗಿ ಕೆ ಆರ್ ಪುರಂ ಬ್ಯಾಂಗ್ಳೂರಲ್ಲಿದೆ ಕಂಪನಿ. ನೀವು ಕಂಪನಿಗೆ ವಿಸಿಟ್ ಮಾಡ್ಬೋದು. ನಾವು ಕಂಪ್ ನಮ್ಮ ಬಂದು ನಮ್ಮ ಹತ್ರ ಡೀಟೇಲ್ಸ್ನೆಲ್ಲ ತೊಗೊಂಡು ಅದು ಕಂಪನಿ ಅಡ್ರೆಸ್ ಕೂಡ ನೀವು ಹೋಗಿ ಕಂಪನಿನ ವಿಸಿಟ್ ಮಾಡ್ಬೋದು. ನೆಕ್ಸ್ಟು ಕಂಪನಿಯ ನಡೆಸ್ತಾ ಇರೋದು ಯಾರು, ಕಂಪ್ನಿ ಹಜೀರಾ ಮುಸ್ಕಾನ್ ಮ್ಯಾಮು, ಲಾವಣ್ಯ, ನಮ್ಮ ನಮ್ಮ ಟೀಮ್ ಲೀಡರ್ ಬಂದು ಲಾವಣ್ಯ ಮ್ಯಾಮ್ ಅಂತೇಳಿ. ಅವರು ಬಂದು ಟೀಚರ್ ಕೆಲಸನ ಮಾಡಿಕೊಂಡು ಪಾರ್ಟ್ ಟೈಮ್ ಪಾರ್ಟ್ ಟೈಮ್ ಆಗಿ ಕೆಲಸನ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಾನು ಕೂಡ ಇವಾಗ ಪಾರ್ಟ್ ಟೈಮ್ ಆಗಿ ಮಾಡ್ತಾಯಿದ್ದೀನಿ. ನೀವು ಕೂಡ ಒಂದು ಪಾರ್ಟ್ ಟೈಮ್ ಆಗಿ ಕೆಲಸನ ಚೂಸ್ ಮಾಡ್ಕೋಬೋದು. ಇದ್ರ ಜೊತೆಗೆ ಬೇರೆ ಬೇರೆ ಕೆಲಸಗಳನ್ನು ಕೂಡ ಮಾಡ್ಕೋಬೋದು. ನೀವು ಪಾರ್ಟ್ ಟೈಮ್ ಆಗಿ ಈಸಿಯಾಗಿ ನೀವು ಜಾಯ್ನ್ ಆಗ್ಬೋದು. ನೆಕ್ಸ್ಟು ಬಂದು ನೀವು ಯಾವ ರೀತಿಯಾದ ಕೆಲಸ ಅಂತ ಹೇಳ್ತೀರಾ. ನೀವು ಯಾವುದೇ ಹೇಳಿದ್ನಲ್ಲ, ಈ ರೀತಿ ಪ್ರಾಡಕ್ಟ್ನ ತೊಗೊಂಡು ನೀವು ಒಂದು ಸರಿ ಪ್ರ ಇವಾಗ ಕಂಪ್ನಿಗೆ ಯಾವುದೇ ರೀತಿ ಪೇ ಮಾಡೋದು ಬಿಡಿ, ನೀವು ಕಂಪ್ನಿಗೆ ಪೇ ಮಾಡ್ತಾರ. ಪ್ರಾಡಕ್ಟ್ ತೊಗೊಂಡು ಒಂದು ಸರಿ ಇನ್ವೆಸ್ಟ್ ಮಾಡಿಕೊಂಡು ಲೈಫ್ ಟೈಮ್ ಅರ್ನಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿ ತೋರಿಸ್ತಿದೆಯಲ್ಲ ಕಂಪ್ನಿ, ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಜಾಯ್ನ್ ಆಗಬಾರ್ದಲ್ವ? ನಾನು ಏನು ಯಾವುದ್ರ ಮುಖಾಂತರ ಜಾಯ್ನ್ ಆದೆ ಅಂದರೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡಿ. ಈ ಪ್ರಾಡಕ್ಟ್ಗಳು ಇಲ್ಲಿ ಬರ್ತಾ ಇದೆ ನೋಡಿ. ಈ ಪ್ರಾಡಕ್ಟ್ ಮುಖಾಂತರ ನೀವು ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ತೊಗೊಂಡು ನೀವು ಜಾಯ್ನ್ ಆಗಿ, ಫೇಶಿಯಲ್ ಕಿಟ್ಟು ಯಾವುದ್ಯಾವುದೂ ಕಾಂಬೋ ಸೆಟ್ಸಲ್ಲಿರುತ್ತೆ, ಅದರಲ್ಲಿ ಒಂದು ಸರಿ ಒಂದು ಪ್ರಾಡಕ್ಟ್ನ ತೊಗೊಂಡು ನೀವು ಜಾಯ್ನ್ ಆಗ್ತೀರಾ. ನೆಕ್ಸ್ಟು ಟೀಮ್ ಒಳಗಡೆ ಜಾಯ್ನ್ ಆಗ್ತೀರಾ, ಎಲ್ಲ ಮೀಟಿಂಗ್ಸ್ನೆಲ್ಲ ಕೇಳ್ಕೊತೀರಾ, ಕೆಲಸದ ಬಗ್ಗೆ ಪ್ರತಿಯೊಂದು ತಿಳ್ಕೊಂಡು ನಿಧಾನಕ್ಕೆ ಕೆಲಸನ ಕಲ್ತ್ಕೊಂಡು ಹೋಗ್ತೀರಾ. ನಿಮಗೆ ಕೆಲಸನ ತೋರಿಸಿನೇ ನಿಮ್ಮ ನಿಮಗೆ ಕೆಲಸಕ್ಕೆ ಜಾಯ್ನ್ ಆಗಿ ಜಾಯ್ನ್ ಮಾಡಿಸ್ಕೊಳ್ಳೋದಲ್ವ. ನಿಜವಾಗ್ಲೂ ನಮ್ಮ ಮನೇಲಿ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಮನೆ ಕೆಲಸನ ಮಾಡಿಕೊಂಡು ತುಂಬಾ ದುಡ್ಡುಗೋಸ್ಕರ ತುಂಬಾ ಕಷ್ಟಪಡ್ತಾ ಇರ್ತೀವಿ ಅಲ್ವಾ? ನಾನು ಕೂಡ ಅದೇ ರೀತಿಯೇ ಎಲ್ಲ ಹೆಣ್ಮಕ್ಳ ಥರ ನಾನು ಇರೋ ಇರೋ ಅಂತಾರೆ ನಾನು ಕೂಡ. ಈಗ ನನ್ನ ಕರೆನ್ಸಿನ ನಾನು ಎರಡು ಮೊಬೈಲ್ಗೆ ರೀಚಾರ್ಜ್ ಮಾಡಿಸ್ಕೊತಾ ಇದ್ದೀನಿ. ನಾನೇ ಓನಾಗಿ ನಾನು ರೀಚಾರ್ಜ್ ಮಾಡಿಸ್ಕೊತಾ ಇದ್ದೀನಿ. ನನಗೆ ಯಾವ ಬಟ್ಟೆ ಬೇಕೋ ಆ ಬಟ್ಟೆನ ತೊಗೊತಾ ಇದ್ದೀನಿ. ನನ್ನ ಮಕ್ಕಳಿಗೆ ಏನು ಬೇಕೋ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಏನು ಬೇಕೋ ಅದನ್ನು ಅವರಿಗೆ ಗಿಫ್ಟಾಗಿ ಕೊಡ್ತಾಯಿದ್ದೀನಿ. ನನಗೆ ಭಾಳ ಖುಷಿ ಇದೆ ಕೆಲಸದ ಬಗ್ಗೆ. ನೀವು ಕೂಡ ಇದೇ ರೀತಿಯಾದ ಮಾಡ್ಕೊಂಡು ಹೋಗ್ಬೋದು ನಮ್ಮ ಕಂಪ್ನೀಲಿ ಕೆಲಸ ಅಂತ ನಾನು ಹೇಳ್ತೀನಿ. ಇಷ್ಟೇ ನಾನು ಹೇಳಿದ್ದೀನಿ, ನಮ್ಮ ಕಂಪ್ನಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ನೀವು ಬಂದು ಏಕೆ ಕೆಲವರು ಬಂದು ನೀವು ಡೈರೆಕ್ಟಾಗಿ ಬಂದು ಚಾ ಕೆಲಸದ ಬಗ್ಗೆ ಎಲ್ಲ ತಿಳ್ಕೊತಾ ಇದ್ದೀರಾ, WhatsApp ಗ್ರೂಪ್ ಮುಖಾಂತರನೇ ಬನ್ನಿ. ಕೆಲವರು ಬಂದು ಇನ್ಫಾರ್ಮೇಷನ್ ಎಲ್ಲ ನನ್ನ ಹತ್ರ ತೊಗೊಂಡು ಬೇರೆ ಕಡೆ ಹೋಗಿ ಜಾಯ್ನ್ ಆಗಿಬಿಟ್ಟು ತಿರ್ಗಾ ಮ್ಯಾಮ್ ನಿಮ್ಮ ಹತ್ರ ಬಂದು ಜಾಯ್ನ್ ಆಗ್ತೀನಿ ನಮ್ಮ ಗ್ರೂಪಿಗೆ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಒಂದೇ WhatsApp ಗ್ರೂಪ್ಗೆ ಜಾಯ್ನ್ ಆಗಿ ನಿಜವಾಗ್ಲೂ ಎಲ್ಲ ಗ್ರೂಪಲ್ಲೂ ಒಂದೇ ಇನ್ಫಾರ್ಮೇಷನ್ನೇ ಕೊಡೋದು, ನಿಮಗೆ ಒಂದೇ ರೀತಿಯೇ ಜಾಯ್ನ್ ಮಾಡಿಸ್ಕೊಳ್ಳೋದು, ಒಂದೇ ರೀತಿ ಕೆಲಸನೇ ನಿಮಗೆ ಸ್ಟಾರ್ಟ್ ಆಗೋದು. ಬೇರೆ ಗ್ರೂಪ್ಗೆ ಹೋಗಿ ಜಾಯ್ನ್ ಆಗಿಬಿಟ್ರು ಅವರು, ಏನೋ ದಿವ್ಯಾನೋ ಏನೋ ಇದೆ, ಅವ್ರು ಬಂದು ನನ್ನ ಹತ್ರ ನನ್ನ ಟೀಮಲ್ಲಿ ಬಂದು ಕೆಲಸನ ತಿಳ್ಕೊಂಡಿದ್ದಾರೆ. ನೆಕ್ಸ್ಟು ಬಂದು ಬೇರೆ ಟೀಮಲ್ಲಿ ಜಾಯ್ನ್ ಆಗಿದ್ದಾರೆ. ಆಮೇಲೆ ಬಂದು ನಿಮ್ಮ ಟೀಮಿಗೆ ಜಾಯ್ನ್ ಆಗೋಕ್ಕಾಗೋದಿಲ್ವಾ ಹಾಗೆ ಹೀಗೆ ಅಂದರೆ, ನೀವು ಫಸ್ಟ್ ಟೈಮ್ ಫಸ್ಟ್ ಬಂದು ನೀವು ಯಾವ ಟೀಮ್ಗೆ ಜಾಯ್ನ್ ಆಗಬೇಕು ಅಂದರೆ ಎಲ್ಲರೂ ಒಂದೇ ರೀತಿಯಾದ ಕೆಲಸನೇ ಮಾಡ್ಕೊಂಡು ಹೋಗ್ತಾರೆ, ಅಲ್ಲೇ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಒಬ್ಬೊಬ್ಬರು ಒಂದೊಂದು ಐ ಡಿನೇ ಜಾಯ್ನ್ ಆಗಿ ಅದರಲ್ಲಿ ಅರ್ನಿಂಗ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಇನ್ನೊಂದು ಐ ಡಿನ ನೀವು ಕೆಲಸ ಎಲ್ಲ ಕಲ್ತ್ಕೊಂಡು ನಿಮಗೆ ಈಸಿ ಅಂತ ಅನಿಸುತ್ತೆ ಯಾವ ರೀತಿ ಕೆಲಸ ಮಾಡಬೇಕು ಅಂದಾಗ, ಆಗ ಬಂದು ಎರಡೆರಡು ಐ ಡಿನ ಮಾಡ್ಕೊಳ್ಳಿ. ಆ ಹುಡುಗಿ ಬಂದು ಬೇರೆ ಟೀಮಲ್ಲಿ ಜಾಯ್ನ್ ಆಗಿಬಿಟ್ಟು ಈಗ ನಾನು ನಿಮ್ಮ ಟೀಮಿಗೆ ಜಾಯ್ನ್ ಆಗ್ತೀನಿ ಅಂದರೆ ಆ ರೀತಿ ಜಾಯ್ನ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ನೀವು ಇನ್ನೊಂದು I D ಮುಖಾಂತರ ಬರಬೇಕಾಗುತ್ತೆ. ಬೇಡ, ನೀವು ಫಸ್ಟ್ ಟೈಮ್ ಬಂದಿದ್ದೀರ, ಕೆಲಸ ಕಲ್ತ್ಕೊಂಡು ಕೆಲಸ ಮಾಡಿಪ್ಪ ಅಂತ ಹೇಳ್ತಾ ಇದ್ದೀನಿ. ನೀವು ಇವಾಗ ಇವಾಗ ತುಂಬ ಜನ ಫೇಕು ಫ್ರಾಡ್ಗಳು ಬೇರೆ ಕಂಪ್ನಿಯವರು ಬಂದು ಅವ್ರ ಬೆಳೆನ ಬೇಯಿಸ್ಕೊಳ್ಳೋದಕ್ಕೆ ನಮ್ಮ ಕಂಪ್ನಿ ಕೆಳಗಡೆ ನಾವು WhatsApp ಗ್ರೂಪ್ ಮಾಡಿರ್ತೀವಲ್ಲ, ಅಲ್ಲಿ ಬಂದು ಅವರು ಫೈವ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಡಾಟಾ ಎಂಟ್ರಿ ಆಗುತ್ತೆ, ಟೂ ಹಂಡ್ರೆಡ್ ರುಪೀಸ್ಗೆ ಅದಾಗುತ್ತೆ ಇದಾಗುತ್ತೆ, ಈ ಜಾಬ್ ಕೊಡ್ತೀವಿ ಅಂತೇಳಿ ನಿಮಗೆ ಮಿಸ್ಗೈಡ್ಸ್ ಮಾಡ್ತಾಯಿದ್ದಾರೆ. ಬೇರೆ ಬೇರೆ ಥರ ನಿಮ್ಮ ಹತ್ರ ಇನ್ಕಮ್ನ ತೊಗೊಳೋದಕ್ಕೆ ಇದು ಮಾಡ್ತಾಯಿದ್ದಾರೆ. ನಮ್ಮ ಕಂಪನಿ ಬಂದು H W S fortune marketing private marketing ಅಂತ ಇರೋದು. ನಮ್ಮ ಕಂಪ್ನಿ ಲೋಗೋ ಎಲ್ಲನೂ ಇರುತ್ತೆ. ಮೀಟಿಂಗ್ನ ವೀಡಿಯೋಸ್ನ ಎಲ್ಲ ನಿಮಗೆ ಶೇರ್ ಮಾಡಿ ನಿಮಗೆ ಕಂಪ್ನಿ ಡೀಟೇಲ್ಸ್ನ ಕೊಡ್ತೀವಿ, ಸರಿನಾ? ಸೊ ಜೊ ನಾನು ಹೇಳಿರುವಂಥ ನಂಬರ್ ಮುಖಾಂತರ ಮತ್ತು ನಾನು ಹೇಳಿರುವಂಥ WhatsApp ಗ್ರೂಪ್ ಮುಖಾಂತರನೇ ಬಂದು ಜಾಯ್ನ್ ಆಗಿ, ಬೇರೆ ಬೇರೆ ವೀಡಿಯೋಸ್ನ ನೋಡ್ಕೊಂಡು ಹೋಗಿ ಬೇರೆ ಗ್ರೂಪಲ್ಲಿ ಜಾಯ್ನ್ ಆಗಿ ನನ್ನ ಹತ್ರ ಬಂದು ನೀವು ಮಾತಾಡಿದ್ರೆ ನಿಜವಾಗ್ಲೂ ನಾನೇನು ನಿಮಗೆ ಸಪೋರ್ಟ್ ಮಾಡೋದಕ್ಕಾಗೋದಿಲ್ಲ. ಕೆಲಸದ ಬಗ್ಗೆ ಇನ್ಫಾರ್ಮೇಷನ್ ಕೂಡ ನಾನು ಕೊಡೋದಕ್ಕಾಗೋದಿಲ್ಲ, ಸರಿನಾ? ಏನಾದರೂ ಕ್ವಶನ್ಸ್ ಇದ್ದರೆ ಬಂದು ನೀವು ಹೇಳಿ, ನನ್ನ ಹತ್ರ ಬಂದು ಕಮೆಂಟ್ ಮುಖಾಂತರ ಬಂದು ಕಾ ನನ್ನ ಹತ್ರ ಮಾತಾಡಿ, ಸರಿನಾ? ಜೆನ್ಯೂನ್ ಆಗಿ ನಾನು ಆನ್ ಉತ್ತರನ ಕೊಡ್ತೀನಿ. ಯಾವುದೇ ರೀತಿಯಾದ ಫೇಕ್ ಮಾಡಿ ನಿಮ್ಮ ನಿಮಗೆ ಮೋಸ ಮಾಡೋ ಉದ್ದೇಶಗಳಿಲ್ಲ ನನಗೆ. ನೆಕ್ಸ್ಟ್ ಸಾರಿ, ನನ್ನ ಸ್ಯಾಲ್ರಿನ ನಿಮಗೆ ಶೋ ಮಾಡಿಲ್ಲ, ಇವಾಗ ನನ್ನ ಸ್ಯಾಲ್ರಿನ ಶೋ ಮಾಡ್ತಾಯಿದ್ದೀನಿ. ಈ ಇನ್ಕಮಲ್ಲಿ ಬಂದು ನಾನು ಡಬಲ್ ಮಾಡ್ತೀನಿ. ನನ್ನ ಯೂಟ್ಯೂಬ್ಗೋಸ್ಕರ ನಾನೇನಾದರೂ ಯೂಟ್ಯೂಬಲ್ಲಿ ಏನಾದರೂ ಸ್ಟಾರ್ಟ್ ಮಾಡ್ತೀನಿ ನೆಕ್ಸ್ಟು. ಇವಾಗ ಇನ್ಕಮ್ ಬಂದಿರೋದ್ರಿಂದ ಅದನ್ನು ಕಳೀಬಾರ್ದು. ಇವಾಗ ನಾನು work from home ಮಾಡಿಕೊಂಡು ಆ ದುಡ್ಡನ್ನ ಕಳೀದೆ ಅದರಲ್ಲಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ನ ಬೆಳೆಸ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ವರ್ಕ್ ಫ್ರಮ್ ದುಡ್ಡನ್ನೆಲ್ಲ ತೊಗೊಂಡು ನಾನು ಏನು ಮಾಡ್ತೀನಿ ಅಂದರೆ ಅದನ್ನು ಡಬಲ್ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ನನ್ನ ವೀಡಿಯೋದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ನನ್ನ ಸಬ್ಸ್ಕ್ರೈಬರ್ಗಳಿಗೆಲ್ಲರಿಗೂ ಎಲ್ಪ್ ಆಗ್ತಾ ಇರೋಂಥ ವೀಡಿಯೋಗಳನ್ನೇ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ.
ನಂತರ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಬಂದು ನೀವು ಯಾವ ಕೆಲಸಕ್ಕೆ ಜಾಯ್ನ್ ಆಗಬೇಕು ಅನ್ನೋರು ಬಂದು ಕೆಲಸಕ್ಕೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಂದ್ಕೊಂಡಿರೋ ಬಂದು ಡೈರೆಕ್ಟಾಗಿ ಮೆಸೇಜ್ ಮೆಸೇಜ್ ಮುಖಾಂತರ ಬನ್ನಿ. ಫೋನ್ ಕಾಲ್ ರಿಸೀವ್ ಮಾಡಿಲ್ಲ ಅಂದರೂ ಕೂಡ ಸ್ವಲ್ಪ ವೆಯ್ಟ್ ಮಾಡಿ. ಈಗ ಒಂದು ವೀಡಿಯೋನ ಇವಾಗ ತೌಸಂಡ್ ಜನ ನೋಡಿದಾರೆ ಅಂದರೆ ಒಂದು ಹಂಡ್ರೆಡ್ ಮೆಂಬರ್ಸ್ ಆದರೂ ನೀವು ಕೆಲಸಕ್ಕೆ ಬರ್ತೀರಾ. ನೀವು ಬಂದು ಮೆಸೇಜು ಒಂದೇ ಸರಿ ಹಾಕ್ಕೊಂಡು ಬಂದುಬಿಟ್ರೆ ನಾವು ಎಲ್ಲರಿಗೂ ಉತ್ತರ ಕೊಡಬೇಕಲ್ವ, ಸ್ವಲ್ಪ ತಡ ಆಗ್ಬೋದು ಅಷ್ಟೇ. One day one day two days ಒಳಗಡೆನೆ ನಿಮಗೆ ರಿಪ್ಲೈ ಮಾಡ್ತೀವಿ. ನೀವು ರಿಪ್ಲೈ ಒಂದು ಸರಿ ಮಾಡಿಲ್ಲ ಅಂದರೆ ಇನ್ನೂ ಇವಾಗ ಒಂದು ದಿವ್ಸಕ್ಕೆ ಒಂದು ಸರಿ ಹಾಯ್ ಕೆಲಸದ ಬಗ್ಗೆ ಹೇಳಿ ಅಂತೇಳಿ, ಇನ್ನೊಂದು ದಿವಸ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ತಿರ್ಗಾ ಮತ್ತೆ ಮಾಡಿ. ಯಾಕಂದರೆ ನಾವು ತುಂಬ ಜನನ ಮಾತಾಡಿ ನಿಮಗೆಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡಿ, ಮೀಟಿಂಗ್ಸ್ನೆಲ್ಲ ಶೇರ್ ಮಾಡಿ ಜಾಯಿನ್ ಮಾಡಿಸ್ಕೊತೀವಲ್ವ, ಹಾಗಾಗಿ ಸರಿನಾ. ಈ ರಿಪ್ಲೈ ಮಾಡೇ ಮಾಡ್ತೀವಿ, ಖಂಡಿತ ರಿಪ್ಲೈ ಮಾಡೇ ಮಾಡ್ತೀವಿ. ಸ್ಕ್ರೀನ್ ಮೇಲಿಲ್ಲ, ಡಿಸ್ಕ್ರಿಪ್ಷನಲ್ಲಿ ನಂಬರು ಮತ್ತು WhatsApp ಗ್ರೂಪ್ ಇರುತ್ತೆ, ಎರಡರಲ್ಲೂ ಬಂದು ನೀವು ಜಾಯ್ನ್ ಆಗ್ಬೋದು ಅಷ್ಟೇ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಂದು ವಿಡಿಯೋದಲ್ಲಿ ನಾಳೆ ಮತ್ತೆ ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, Lakshmi Nilaya ಚಾನಲ್ನ ಯಾರು ಮರಿಬೇಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.